ಬ್ಲ್ಯಾಕ್ ಮ್ಯಾಜಿಕ್ ಸಂಪೂರ್ಣವಾಗಿ ನಕಲಿ ಅಲ್ಲ ಅಥವಾ ಸಂಪೂರ್ಣವಾಗಿ ನಿಜವಲ್ಲ ಎಂದು ನಾನು ನಿಮಗೆ ಹೇಳಿದರೆ ಏನು? ನಿಗೂಢ ಆಚರಣೆಗಳು ಮತ್ತು ಮಂತ್ರಗಳು ವಾಸ್ತವವಾಗಿ ಜನರ ಮೇಲೆ ಪರಿಣಾಮ ಬೀರಬಹುದೇ? ಅಥವಾ ಇದೆಲ್ಲವೂ ನಮ್ಮ ಮನಸ್ಸು ಆಡಿದ ತಂತ್ರವೇ? ಈ ವಿಡಿಯೋದಲ್ಲಿ ಮಾಟಮಂತ್ರದ ಹಿಂದಿನ ಸತ್ಯವನ್ನು ನಾವು ಬಹಿರಂಗಪಡಿಸುತ್ತೇವೆ, ಅದರ ಆಘಾತಕಾರಿ ಇತಿಹಾಸ, ವಿಚಿತ್ರ ಆಚರಣೆಗಳು ಮತ್ತು ಅದನ್ನು ವಿವರಿಸುವ ವಿಜ್ಞಾನ. ನನ್ನನ್ನು ನಂಬಿರಿ, ನೀವು ಇದನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಬ್ಲ್ಯಾಕ್ ಮ್ಯಾಜಿಕ್ ಎಂದರೇನು? ಬ್ಲ್ಯಾಕ್ ಮ್ಯಾಜಿಕ್ ಎಂದರೆ ಯಾರಿಗಾದರೂ ಸಹಾಯ ಮಾಡಲು ಅಥವಾ ಹಾನಿ ಮಾಡಲು ಆಚರಣೆಗಳು, ಮಂತ್ರಗಳು ಅಥವಾ ಅಲೌಕಿಕ ಶಕ್ತಿಯನ್ನು ಬಳಸುವುದು. ಇದು ವಿಷಯಗಳನ್ನು ಸಂಭವಿಸುವಂತೆ ಮಾಡಲು ಅದೃಶ್ಯ ಶಕ್ತಿಗಳನ್ನು ಕರೆಯುವಂತಿದೆ. ಆದರೆ ಈ ಕಲ್ಪನೆಯು ಎಷ್ಟು ಕಾಲ ಅಸ್ತಿತ್ವದಲ್ಲಿದೆ? ಭಾರತದಲ್ಲಿ ಮಾಟಮಂತ್ರದ ಕಥೆಗಳು ಪುರಾಣಗಳಿಂದ ಪ್ರಾರಂಭವಾಗುತ್ತವೆ. ಉದಾಹರಣೆಗೆ, ಮಹಾಭಾರತದಲ್ಲಿ ಪಗಡೆಯ ಮಹಾನ್ ಆಟದಲ್ಲಿ ಮೋಸಗೊಳಿಸಲು ಮಂತ್ರಿಸಿದ ದಾಳಗಳನ್ನು ಬಳಸಿದ ಶಕುನಿಯ ಕಥೆಯಿದೆ. ಕೆಲವರು ಇದನ್ನು ಬ್ಲ್ಯಾಕ್ ಮ್ಯಾಜಿಕ್ ಎಂದು ಹೇಳುತ್ತಾರೆ. ದಕ್ಷಿಣ ಭಾರತದಲ್ಲಿ ಜನರು ಮಾಟಮಂತ್ರದ ಒಂದು ರೂಪವಾದ ಬಾನಾಮತಿಗೆ ಭಯಪಡುತ್ತಾರೆ. ಅಲ್ಲಿ ಇತರರು ಬಿತ್ತರಿಸುವ ಮಂತ್ರಗಳ ಮೇಲೆ ಅನಾರೋಗ್ಯ ಅಥವಾ ದುರದೃಷ್ಟವನ್ನು ತರಲಾಗುತ್ತದೆ. ಆದರೆ ಇಲ್ಲಿ ಆಶ್ಚರ್ಯಕರ ಸಂಗತಿಯಿದೆ. ವಿಜ್ಞಾನಿಗಳು ಈ ಅಭ್ಯಾಸಗಳಲ್ಲಿ ಹೆಚ್ಚಿನದನ್ನು ನಮ್ಮ ಮನಸ್ಸು ಮತ್ತು ದೇಹವನ್ನು ಬಳಸಿಕೊಂಡು ವಿವರಿಸಬಹುದು ಎಂದು ಹೇಳುತ್ತಾರೆ. ಒಂದು ಉದಾಹರಣೆ ಇಲ್ಲಿದೆ. ನೀವು ಶಾಪಗ್ರಸ್ತರಾಗಿರುವುದರಿಂದ ನಾಳೆ ನೀವು ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ ಎಂದು ಯಾರಾದರೂ ನಿಮಗೆ ಹೇಳಿದರೆಂದು ಊಹಿಸಿಕೊಳ್ಳಿ. ನೀವು ಅದನ್ನು ಬಲವಾಗಿ ನಂಬಿದರೆ ನಿಮ್ಮ ಒತ್ತಡದ ಮಟ್ಟವು ಹೆಚ್ಚಾಗುತ್ತದೆ, ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯು ದುರ್ಬಲಗೊಳ್ಳುತ್ತದೆ, ನೀವು ನಿಜವಾಗಿಯೂ ಅನಾರೋಗ್ಯಕ್ಕೆ ಒಳಗಾಗಬಹುದು. ಇದನ್ನು ನೊಸೆಬೋ ಪರಿಣಾಮ ಎಂದು ಕರೆಯಲಾಗುತ್ತದೆ. ಶಾಪವು ನಿಮ್ಮನ್ನು ಅಸ್ವಸ್ಥಗೊಳಿಸಲಿಲ್ಲ, ನಿಮ್ಮ ಮನಸ್ಸು ಮಾಡಿದೆ. ನೀವು ಏನು ಯೋಚಿಸುತ್ತೀರಿ? ನೀವು ಈ ಅಂಶವನ್ನು ಒಪ್ಪಿದರೆ ದಯವಿಟ್ಟು ಕಾಮೆಂಟ್ಗಳಲ್ಲಿ ಎಸ್ ಎಂದು ಉತ್ತರಿಸಿ. ನಿಮಗೆ ಮನವರಿಕೆಯಾಗದಿದ್ದರೆ ಕಾಮೆಂಟ್ಗಳಲ್ಲಿ ನೋ ಎಂದು ಟೈಪ್ ಮಾಡಿ. ಜನರು ಬ್ಲ್ಯಾಕ್ ಮ್ಯಾಜಿಕ್ ಅನ್ನು ಏಕೆ ನಂಬುತ್ತಾರೆ? ಜನರು ಮಾಟಮಂತ್ರವನ್ನು ಏಕೆ ಬಲವಾಗಿ ನಂಬುತ್ತಾರೆ? ಇದು ಎಲ್ಲ ಭಯ ಮತ್ತು ನಿಯಂತ್ರಣದ ಬಗ್ಗೆ. ಮನುಷ್ಯರು ತಮಗೆ ಅರ್ಥವಾಗದ ವಿಷಯದ ಬಗ್ಗೆ ಹೆದರುತ್ತಾರೆ ಮತ್ತು ಕಪ್ಪು ಮ್ಯಾಜಿಕ್ ಆ ಭಯಕ್ಕೆ ಹೆಸರನ್ನು ನೀಡುತ್ತದೆ. ಒಂದು ಉದಾಹರಣೆ ಇಲ್ಲಿದೆ. ಗ್ರಾಮೀಣ ಭಾರತದ ಕೆಲವು ಭಾಗದಲ್ಲಿ ಬೆಳೆಗಳು ಬಾಡಿಹೋದರೆ ಕೆಲವು ಜನರು ಕೆಲವೊಮ್ಮೆ ಮಾಟಕ್ಕಾಗಿ ನೆರೆಯವರನ್ನು ದೂಷಿಸುತ್ತಾರೆ. ಕೆಟ್ಟ ಹವಾಮಾನ ಅಥವಾ ಕೀಟಗಳಂತಹ ಕಾರಣಗಳನ್ನು ನೋಡುವ ಬದಲು ಯಾರಾದರೂ ಮಾಟಮಂತ್ರವನ್ನು ಬಳಸಿದ್ದಾರೆ ಎಂದು ಅವರು ನಂಬುತ್ತಾರೆ. ವೈಜ್ಞಾನಿಕ ವಿವರಣೆ.
ಇದು ಸಂಭವಿಸುತ್ತದೆ ಏಕೆಂದರೆ ಜನರು ತಮ್ಮ ನಂಬಿಕೆಗಳಿಗೆ ಹೊಂದಿಕೆಯಾಗುವ ವಿಷಯಗಳನ್ನು ನಂಬುತ್ತಾರೆ ಎಂದು ಮನಃಶಾಸ್ತ್ರಜ್ಞರು ಹೇಳುತ್ತಾರೆ. ಇದರರ್ಥ, ಒಮ್ಮೆ ನಾವು ಏನನ್ನಾದರೂ ನಂಬಿದರೆ, ನಾವು ಎಲ್ಲೆಡೆ ಪುರಾವೆಗಳನ್ನು ನೋಡಲು ಪ್ರಾರಂಭಿಸುತ್ತೇವೆ, ಅದು ನಿಜವಲ್ಲದಿದ್ದರೂ ಸಹ. ಆದ್ದರಿಂದ ಯಾರಾದರೂ ಅವರು ಶಾಪಗ್ರಸ್ತರಾಗಿದ್ದಾರೆಂದು ಭಾವಿಸಿದರೆ, ಪ್ರತಿಯೊಂದು ಸಣ್ಣ ಕೆಟ್ಟ ವಿಷಯವೂ ಶಾಪದ ಸಾಕ್ಷಿಯಂತೆ ಭಾಸವಾಗುತ್ತದೆ. ವೀಕ್ಷಕರಿಗೆ ಪ್ರಶ್ನೆ: ಈ ಕೆಲವು ಆಚರಣೆಗಳು ನಿಜವಾಗಿಯೂ ಕೆಲಸ ಮಾಡಬಹುದೇ? ಅಥವಾ ಅದು ನಮ್ಮ ಆಲೋಚನೆಯಲ್ಲಿದೆಯೇ? ನೀವು ಕೇಳಿದ ವಿಚಿತ್ರವಾದ ಕಪ್ಪು ಮ್ಯಾಜಿಕ್ ಕತೆ ಯಾವುದು? ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ವಿಜ್ಞಾನ ಏನು ಹೇಳುತ್ತದೆ? ಈಗ ಆಸಕ್ತಿದಾಯಕ ಭಾಗಕ್ಕೆ ಹೋಗೋಣ. ಕಪ್ಪು ಮ್ಯಾಜಿಕ್ ಬಗ್ಗೆ ವಿಜ್ಞಾನ ಏನು ಹೇಳುತ್ತದೆ? ಉದಾಹರಣೆಗೆ ಪಠಣವನ್ನು ತೆಗೆದುಕೊಳ್ಳಿ. ಅನೇಕ ಕಪ್ಪು ಮ್ಯಾಜಿಕ್ ಆಚರಣೆಗಳು ಮಂತ್ರಗಳನ್ನು ಪಠಿಸುವುದು ಅಥವಾ ಪದಗಳನ್ನು ಪುನರಾವರ್ತಿಸುವುದನ್ನು ಒಳಗೊಂಡಿರುತ್ತದೆ. ಪುನರಾವರ್ತಿತ ಶಬ್ದಗಳು ಅಥವಾ ಪದಗುಚ್ಛಗಳು ನಿಮ್ಮ ಮೆದುಳನ್ನು ಶಾಂತಗೊಳಿಸಬಹುದು ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಇದು ಧ್ಯಾನದಂತಿದೆ, ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮನ್ನು ಶಕ್ತಿಯುತವಾಗಿಸುತ್ತದೆ. ಇನ್ನೊಂದು ಉದಾಹರಣೆ ಇಲ್ಲಿದೆ. ಒಂದು ಪ್ರಯೋಗದಲ್ಲಿ ಜನರು ಓಂ ಎಂದು ಪಠಿಸಲು ಕೇಳಿಕೊಂಡರು. ಮಿದುಳಿನ ಸ್ಕ್ಯಾನ್ಗಳಲ್ಲಿ ಅವರು ಭಯಕ್ಕೆ ಸಂಬಂಧಿಸಿದ ಮೆದುಳಿನ ಭಾಗದಲ್ಲಿ ಕಡಿಮೆ ಚಟುವಟಿಕೆಯನ್ನು ಕಂಡುಕೊಂಡರು. ಪುರಾತನ ತಂತ್ರಿಗಳು ತಮ್ಮ ಭಯವನ್ನು ನಿಯಂತ್ರಿಸಲು ಈ ರೀತಿಯ ಪಠಣಗಳನ್ನು ಬಳಸುತ್ತಿದ್ದರೆ ಊಹಿಸಿ, ಅವರು ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದಂತೆ ಅವರು ಅಜೇಯರಾಗುತ್ತಾರೆ. ಇನ್ನೊಂದು ಉದಾಹರಣೆಯೆಂದರೆ ಮ್ಯಾಜಿಕ್ ಮದ್ದು. ಕಪ್ಪು ಮ್ಯಾಜಿಕ್ನಲ್ಲಿ ಅನೇಕ ಮಾಯಾ ಮದ್ದು, ಡಾಟುರಾ ಅಥವಾ ಸೆಣಬಿನಂತಹ ಸಸ್ಯಗಳನ್ನು ಬಳಸುತ್ತದೆ. ಆಧುನಿಕ ವಿಜ್ಞಾನವು ಈ ಸಸ್ಯಗಳು ಮೆದುಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಬದಲಾಯಿಸುವ ರಾಸಾಯನಿಕಗಳನ್ನು ಒಳಗೊಂಡಿರುತ್ತವೆ ಎಂದು ಹೇಳುತ್ತದೆ. ಜನರು ತಲೆತಿರುಗುವಿಕೆ, ಕನಸು ಕಾಣುವುದು ಅಥವಾ ಭಯಪಡುತ್ತಾರೆ. ಇದು ಮ್ಯಾಜಿಕ್ ಅಲ್ಲ, ಇದು ರಸಾಯನಶಾಸ್ತ್ರ. Thrilling twist. ಆದರೆ ಕೆಲವು ಘಟನೆಗಳು ಇನ್ನೂ ವಿಜ್ಞಾನಿಗಳನ್ನು ದಿಗ್ಭ್ರಮೆಗೊಳಿಸುತ್ತವೆ. ಉದಾಹರಣೆಗೆ, ಜನರು ಆಚರಣೆಗಳ ಸಮಯದಲ್ಲಿ ವಸ್ತುಗಳು ತಾವಾಗಿಯೇ ಚಲಿಸುತ್ತವೆ ಎಂದು ಹೇಳುತ್ತಾರೆ. ಇದು ಕುತಂತ್ರ ಇರಬಹುದೇ? ಅಥವಾ ವಿಜ್ಞಾನವು ಇನ್ನೂ ವಿವರಿಸದ ಏನಾದರೂ ಇದೆಯೇ? ಇದು ನಿಮಗೆ ಆಶ್ಚರ್ಯವಾಗಿದೆಯೇ? ನಾವು 100 ಇಷ್ಟಗಳನ್ನು ಪಡೆದರೆ ನಾವು ಈ ವಿಷಯದ ಬಗ್ಗೆ ಆಳವಾಗಿ ಧುಮುಕುತ್ತೇವೆ ಮತ್ತು ನಿಮಗೆ ಇನ್ನಷ್ಟು ಒಳನೋಟಗಳನ್ನು ತರುತ್ತೇವೆ. ಇದು ನಿಮಗೆ ಕುತೂಹಲ ಮೂಡಿಸಿದರೆ ಲೈಕ್ ಬಟನ್ ಒತ್ತಿರಿ. ಬ್ಲ್ಯಾಕ್ ಮ್ಯಾಜಿಕ್ನ ಡಾರ್ಕ್ ಸೈಡ್. ಬ್ಲ್ಯಾಕ್ ಮ್ಯಾಜಿಕ್ ಕೇವಲ ಸ್ಪೂಕಿ ಆಚರಣೆಗಳ ಬಗ್ಗೆ ಅಲ್ಲ, ಇದು ಗಾಢವಾದ ಭಾಗವನ್ನು ಹೊಂದಿದೆ. ಕೆಲವು ಹಳ್ಳಿಗಳಲ್ಲಿ ಜನರು ಇತರರನ್ನು, ವಿಶೇಷವಾಗಿ ಮಹಿಳೆಯರು, ಮಾಟಗಾತಿಯರು ಎಂದು ಆರೋಪಿಸುತ್ತಾರೆ. ಈ ಆರೋಪಗಳು ಜಗಳಗಳು, ಬಹಿಷ್ಕಾರಗಳು ಅಥವಾ ಕೆಟ್ಟದ್ದಕ್ಕೆ ಕಾರಣವಾಗುತ್ತವೆ. ನಿಜವಾದ ಪ್ರಕರಣ ಇಲ್ಲಿದೆ.
2019ರಲ್ಲಿ ಅಸ್ಸಾಂನಲ್ಲಿ ಮಹಿಳೆಯೊಬ್ಬರು ವಾಮಾಚಾರದ ಆರೋಪಕ್ಕೆ ಒಳಗಾಗಿದ್ದರು ಮತ್ತು ಗ್ರಾಮಸ್ಥರಿಂದ ಹಲ್ಲೆ ನಡೆಸಲಾಯಿತು. ನಂತರ ತಮ್ಮ ಬೆಳೆಗಳು ಕೆಟ್ಟ ಮಣ್ಣಿನಿಂದಾಗಿ ಒಣಗಿ ಹೋಗಿವೆ ಎಂದು ಅವರು ಕಂಡುಕೊಂಡರು, ಮಾಟಮಂತ್ರದಿಂದಲ್ಲ. ವೈಜ್ಞಾನಿಕ ವಿವರಣೆ. ಸಮಾಜಶಾಸ್ತ್ರಜ್ಞರು ಇದನ್ನು ಜನರು ಭಯ ಮತ್ತು ಸಮಸ್ಯೆಗಳನ್ನು ನಿಭಾಯಿಸಲು ಒಂದು ಮಾರ್ಗವೆಂದು ವಿವರಿಸುತ್ತಾರೆ. ತಾರ್ಕಿಕ ಉತ್ತರಗಳನ್ನು ಹುಡುಕುವ ಬದಲು ಅವರು ಯಾರನ್ನಾದರೂ ದೂಷಿಸುತ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಮಾನಸಿಕವಾಗಿದ್ದರೂ ಸಹ ಅದು ಇನ್ನೂ ಶಕ್ತಿಯನ್ನು ಹೊಂದಿದೆ. ಏಕೆ? ಏಕೆಂದರೆ ನಂಬಿಕೆಯು ಪ್ರಬಲವಾಗಿದೆ. ಯಾರಾದರೂ ಅವರು ಶಾಪಗ್ರಸ್ತರೆಂದು ನಂಬಿದರೆ ಅವರ ದೇಹವು ಪ್ರತಿಕ್ರಿಯಿಸಬಹುದು, ಶಾಪವು ನಿಜವೆಂದು ತೋರುತ್ತದೆ. ಉದಾಹರಣೆ, ಒಂದು ಅಧ್ಯಯನದಲ್ಲಿ ಆಚರಣೆಗಳು ನಿಜವಾದ ಪರಿಣಾಮವನ್ನು ಹೊಂದಿರದಿದ್ದರೂ ಸಹ ಗುಣಪಡಿಸುವ ಆಚರಣೆಗಳನ್ನು ನಂಬುವ ರೋಗಿಗಳು ಸಾಮಾನ್ಯವಾಗಿ ಉತ್ತಮವಾಗಿದ್ದಾರೆ. ಇದನ್ನು ಇಂಗ್ಲಿಷ್ನಲ್ಲಿ ಪ್ಲೇಸ್ಬೋ ಎಫೆಕ್ಟ್ ಎಂದು ಕರೆಯಲಾಗುತ್ತದೆ. ಬ್ಲ್ಯಾಕ್ ಮ್ಯಾಜಿಕ್ ಅದೇ ರೀತಿಯಲ್ಲಿ ಕೆಲಸ ಮಾಡಬಹುದೇ? ನಾವು ತೀರ್ಮಾನಕ್ಕೆ ತೆರಳುವ ಮೊದಲು ನಾವು ಅನ್ವೇಷಿಸುವ ಇನ್ನೂ ಮೂರು ಸಂಬಂಧಿತ ವಿಷಯಗಳು ಇಲ್ಲಿವೆ. 1. Atharva Veda, ಇದು ಹಿಂದೂ ಧರ್ಮದ ಬ್ಲ್ಯಾಕ್ ಮ್ಯಾಜಿಕ್ ಪುಸ್ತಕವೇ? 2. ಕೇರಳ ಅಥವಾ ಒಡಿಶಾದ ಕೆಲವು ಭಾಗಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಇತಿಹಾಸ. 3. ಪ್ರಾಚೀನ ಭಾರತದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಭ್ಯಾಸಗಳು. ನೀವು ಮುಂದೆ ಯಾವ ವಿಷಯವನ್ನು ನೋಡಲು ಬಯಸುತ್ತೀರಿ? ಕಾಮೆಂಟ್ಗಳಲ್ಲಿ 1, 2 ಅಥವಾ 3 ಎಂದು ಟೈಪ್ ಮಾಡಿ. ತೀರ್ಮಾನ. ಒಂದು ವಿಷಯ ಸ್ಪಷ್ಟವಾಗಿದೆ: ಮಾಟಮಂತ್ರವು ನಂಬಿಕೆ, ಮನೋವಿಜ್ಞಾನ ಮತ್ತು ಸಂಸ್ಕೃತಿಯ ಪ್ರಬಲ ಮಿಶ್ರಣವಾಗಿದೆ. ನೀವು ಇದನ್ನು ವಿಜ್ಞಾನ ಎಂದು ಕರೆದರೂ ಅಥವಾ ನೀವು ಅದನ್ನು ಪುರಾಣ ಎಂದು ಕರೆದರೂ, ಜನರ ಜೀವನದ ಮೇಲೆ ಅದರ ಪ್ರಭಾವವು ತುಂಬಾ ನಿಜವಾಗಿದೆ. ನಂಬಿಕೆಯು ವಾಸ್ತವವನ್ನು ರೂಪಿಸುತ್ತದೆ. ವಿಜ್ಞಾನವು ಅದನ್ನು ಪರಿಶೋಧಿಸುತ್ತದೆ. ನೀವು ಈ ವಿಡಿಯೋವನ್ನು ಮುಚ್ಚುವ ಮೊದಲು, ಈ ಮೈಥ್ ವರ್ಸಸ್ ಸೈನ್ಸ್ ಸರಣಿಯಲ್ಲಿ ನಾವು ಅನ್ವೇಷಿಸುವ ಇನ್ನೂ ಮೂರು ಸಂಬಂಧಿತ ವಿಷಯಗಳು ಇಲ್ಲಿವೆ. ಪಾಶ್ಚಾತ್ಯ ಪ್ರಪಂಚವು ಅಷ್ಟಸಿದ್ಧಿಗಳನ್ನು ಹೇಗೆ ಬಳಸಿಕೊಳ್ಳುತ್ತದೆ? ಆಧುನಿಕ ಕಾಲದ ಆಯುಧಗಳೊಂದಿಗೆ ಪುರಾಣ ಆಯುಧಗಳ ಹೋಲಿಕೆ. ಪ್ರಾಚೀನ ಹಿಂದೂ ಪುರಾಣಗಳ ಗುಪ್ತ ರಹಸ್ಯಗಳು ಮತ್ತು ಆಧುನಿಕ ವೈಜ್ಞಾನಿಕ ಸಂಶೋಧನೆಗಳಿಗೆ ಅವುಗಳ ಸಂಪರ್ಕ. ನೀವು ಮುಂದೆ ಯಾವ ವಿಷಯವನ್ನು ನೋಡಲು ಬಯಸುತ್ತೀರಿ? ಕಾಮೆಂಟ್ಗಳಲ್ಲಿ ಎ, ಬಿ ಅಥವಾ ಸಿ ಅನ್ನು ಒತ್ತಿರಿ.